Hi friends, welcome back to my channel. ಎಲ್ಲರೂ ಹೇಗಿದ್ರೆ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ನಾನು ಗೊತ್ತಲ್ಲ, ನಿಮ್ಮ ವಿನುತಾ. ಇವತ್ತು ನನ್ನ ಬರ್ಡೇ, ಇವತ್ತು ಜೂನ್ 5. ಸೊ ಹಾಗೆ ಇವತ್ತು ವಿಶ್ವ ಪರಿಸರ ದಿನ ಕೂಡ ಹೌದು. ಯಾರೆಲ್ಲ ನನ್ನ ಬರ್ಡೇಗೆ ವಿಶ್ ಮಾಡಿದ್ದೀರಾ ಎಲ್ರಿಗೂ ತುಂಬ ತುಂಬ ಧನ್ಯವಾದಗಳು. ತುಂಬ thanks birthday ವಿಶಸ್ನ ತಿಳಿಸಿದ್ದಕ್ಕೆ. ತುಂಬಾ ಖುಷಿ ಆಯಿತು ನನಗೆ. ಹೋದ ಸಲಗಿಂತ ಈ ಸಲ ತುಂಬ ಜನ ವಿಶ್ ಮಾಡಿದ್ದಾರೆ. Thank you. ನಿಮ್ಮ ಪ್ರೀತಿ ವಿಶ್ವಾಸ ಯಾವಾಗಲೂ ನನ್ನ ಮೇಲೆ ಸದಾ ಹೀಗೆ ಇರಲಿ ಅಂತ ಹೇಳ್ತಾ ಇವತ್ತು ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಹಾಗೆ ಇವತ್ತು ವಿಶ್ವ ಪರಿಸರ ದಿನ ಕೂಡ. ಯಾರೆಲ್ಲ ಹೇಗೆಲ್ಲ ವಿಶ್ವ ಪರಿಸರ ದಿನನ ಸೆಲೆಬ್ರೇಟ್ ಮಾಡಿದ್ದೀರಾ ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಹೇಗೆಲ್ಲ ಸೆಲೆಬ್ರೇಟ್ ಮಾಡ್ತೀನಿ ಅಂದರೆ, ನಾನು ಏನೂ ಮಾಡಲ್ಲ, ಒಂದೆರಡು ಗಿಡ ನಟ್ಬಿಟ್ಟು ಸುಮ್ಮನಾಗ್ಬಿಡ್ತೀನಿ ಅಷ್ಟೇ. ಆಲ್ರೆಡಿ ಎಲ್ಲ ಹಾಕಿದ್ದೀನಲ್ವ ಗಿಡ, ಅವೇ ಅಷ್ಟೇ ನಂದು ವಿಶ್ವ ಪರಿಸರ ದಿನ. ಅಷ್ಟೇ, ನಾನೇನು ಅಂತೆಲ್ಲ ಸೆಲೆಬ್ರೇಟ್ ಮಾಡಲ್ಲ. ವಿಶ್ವ ಪರಿಸರ ದಿನ ಗಿಡ ಬೆಳೆಸಿ, ಗಿಡಗಳನ್ನ ಆದಷ್ಟು ಬೆಳೆಸಿ, ಪರಿಸರನ ಉಳಿಸಿ ಅಂತ ಕೇಳ್ಕೊತೀನಿ. ಗಿಡಗಳು ಅತಿ ಹೆಚ್ಚು ಕಾಡು ಗಿಡ ಮೇಡು ಇರೋದ್ರಿಂದ ನಮಗೆ ಒಳ್ಳೊಳ್ಳೆ ಕಾಲ ಕಾಲಕ್ಕೆ ಮಳೆ ಬೆಳೆ ಎಲ್ಲ ಚೆನ್ನಾಗಾಗುತ್ತೆ. ಕಾಡನ್ನು ಅಂದರೆ ಗಿಡ ಮರಗಳನ್ನ ಕಡ್ದಷ್ಟು ಅತಿವೃಷ್ಟಿ ಅನಾವೃಷ್ಟಿಯಾಗಿ ನಮ್ಮ ಪರಿಸರನ ನಾವೇ ಹಾಳು ಮಾಡ್ಕೋತೀವಿ. ಹಾಗೆ ಒಳ್ಳೆ ಆಕ್ಸಿಜನ್ ಕೂಡ ಸಿಗೋದಿಲ್ಲ. ಸೊ ಹಾಗಾಗಿ ಗಿಡಗಳನ್ನ ಬೆಳೆಸಿ, ಅವಶ್ಯಕತೆ ಇದ್ದರೆ ಮಾತ್ರ ಗಿಡಗಳನ್ನ ಕಟ್ ಮಾಡಿ, ಇಲ್ಲಾಂದರೆ ಸುಮ್ಮ ಸುಮ್ಮನೆ ಎಲ್ಲ ಗಿಡಗಳನ್ನ ಕಡಿಯೋಕೆ ಹೋಗಬೇಡಿ. ಅವಶ್ಯಕತೆ ಇದ್ದರೆ ಅಂತ ಹೇಳಿದ್ರು ಅಂತ ನಮಗೆ ಬೇಕು ಬೇಕು ಅಂತ ಸುಮ್ಮ ಸುಮ್ಮನೆ ಎಲ್ಲದಕ್ಕೂ ಕಟ್ ಮಾಡ್ಕೊಳಕ್ಕೆ ಹೋಗ್ಬಿಟ್ಬಿಡಿ. ಆಮೇಲೆ ಗೊತ್ತಲ್ಲ, ಗೌರ್ಮೆಂಟ್ ಅವ್ರು ಬಂದು ಅಷ್ಟೇ, ಆಮೇಲೆ ನಿಮ್ಮ ಜೇಬಿಗೆ ಕತ್ರಿ ಹಾಕ್ತಾರೆ. ಹಾಗಾಗಿ ಅಂತ ಹೇಳ್ತಾ ಇವತ್ತು ಡಿಂಪುನ ಕೂಡ ಸ್ಕೂಲ್ಗೆ ಬಿಟ್ಟು, ಅಥವಾ ಸಾರಿ ಸ್ಕೂಲು ಅಂತಲೇ ಬರುತ್ತೆ, ಡಿಂಪುನ ಕೂಡ ಶೆಕೆ ತುಂಬ, ಹಾಗಾಗಿ ಫುಲ್ ಬೆವಿತಾ ಇದ್ದೀನಿ. ಡಿಂಪುನ ಕೂಡ ಸ್ಕೂಲ್ ಅಂಗನವಾಡಿಗೆ ಬಿಟ್ಟು ಬಂದಿದ್ದಾಯಿತು. ಅವನನ್ನು ಅಂಗನವಾಡಿಗೆ ಬಿಟ್ಟು ಬಂದ್ಬಿಟ್ಟು ಇವಾಗ ಪೂಜೆ ಎಲ್ಲ ಮಾಡೋದಿತ್ತು. ಪೂಜೆನೆಲ್ಲ ಮುಗಿಸ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸ್ಟಾರ್ಟಿಂಗಲ್ಲೇ ಪೂಜೆ ವಿಡಿಯೋನ ಹಾಕಿದ್ದೀನಿ ಅಲ್ವಾ, ಇಲ್ಲಾಂದರೆ ನೆಕ್ಸ್ಟ್ ಹಾಕ್ತೀನಿ ಆಯಿತಾ. ಪೂಜೆನೆಲ್ಲ ಮುಗಿಸ್ಕೊಂಡು ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಅಡುಗೆ ಮಾಡಬೇಕು, ಏನು ಅಡುಗೆ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಬೆಳಿಗ್ಗೆನೂ ಕೂಡ 3 ಜನ ಕೆಲಸದವ್ರು ಬಂದಿದ್ದರು ನಮ್ಮ, ಹಾಗಾಗಿ ಅವ್ರಿಗೆ ಚಿತ್ರಾನ್ನ ಮಾಡಿ ಕೊಟ್ಟು ಕಳಿಸಿದ್ದೆ. ಚೆನ್ನಾಗಿತ್ತು ಚಿತ್ರಾನ್ನ, ಚೆನ್ನಾಗೇ ಮಾಡಿದ್ದೆ. ಕ್ಯಾಪ್ಸಿಕಮ್ ಫ್ರೈಡ್ ರೈಸ್ ಥರ ಮಾಡಿದ್ದೆ, ಆದರೆ ಕ್ಯಾರೆಟ್ ಇರಲಿಲ್ಲ, ಕೋಸು ಮತ್ತು ಕ್ಯಾಪ್ಸಿಕಮ್ ಅಷ್ಟೇ ಇದ್ದಿದ್ದು. ಅದನ್ನೇ ಹಾಕಿ ಫ್ರೈಡ್ ರೈಸ್ ಥರ ಮಾಡಿ ಕೊಟ್ಟು ಕಳಿಸಿದ್ವಿ. ಅದಾದಮೇಲೆ ಅದೇ ಡಿಂಪುನ ತಿನ್ನಿಸಿ ಉಣಿಸಿ ಮಾಡಿ ಕರ್ಕೊಂಡೋಗಿ ಬಿಟ್ಟು ಬರೋದ್ರೊಳಗಡೆ ಜೀವನ ಸಾಕಾಗೋಗುತ್ತೆ. ಇಲ್ಲಿಂದ ಊರೊಳಗಡೆ ಹೋಗೋದ್ರೊಳಗಡೆ ಸುಸ್ತಾಗೋಗುತ್ತೆ. ಹೆಂಗೋ ಸದ್ಯಕ್ಕೆ ಮಧ್ಯ ದಾರಿಲಿ ನಮ್ಮ ಮನೆಯವ್ರು ಸಿಕ್ಕಿದ್ರು, ಅವ್ರು ಕರ್ಕೊಂಡು ಹೋದರು. ಇಲ್ಲ ಅಂದಿದ್ರೆ ಇಲ್ಲಿಂದ ಅಲ್ಲಿ ತನಕ ನಡ್ಕೊಂಡು ಹೋಗ್ಬೇಕಿತ್ತು. ಆ ಕಡೆಯಿಂದ ಬೇಕಾದರೆ ಯಾರಾದರೂ ಸಿಕ್ಕಿದ್ರೆ ಬರ್ಬೋದು, ಈ ಕಡೆಯಿಂದ ಹೋಗೋದೇ ಕಷ್ಟ, ಟೈಮ್ ಆಗಿರತ್ತಲ್ವ. ಹಾಗಾಗಿ ಅವನು ಕೂಡ ಗ್ಲೋ ಅಂತ ಅಳ್ತಿದ್ದಾನೆ. ಫಸ್ಟ್ನೇ ದಿನ ಅಷ್ಟೇ ಅವ್ನು ನೀಟಾಗಿ ಹೋಗಿದ್ದು ಅಂಗನವಾಡಿಗೆ. ಮಲಗಿಸ್ತಾರೆ ಅಲ್ಲಿ ಅಂಗನವಾಡಿಲಿ, ಎಲ್ಲರಿಗೂ ಗೊತ್ತೇ ಇರುತ್ತೆ, ಊಟ ಕೊಟ್ಟಿದ್ದಾದಮೇಲೆ ಮಲಗಿಸ್ತಾರೆ. ಆದರೆ ಇವನಿಗೆ ಅಲ್ಲಿ ಮಲಗೋಕ್ಕೆ ಇಷ್ಟ ಆಗಲ್ಲ. ಅವ್ನು ಮನೇಲೇ ಮಲಗ್ತಿರ್ಲಿಲ್ಲ, ಪಕ್ಕದಲ್ಲಿ ಮಲಗ್ಕೊಂಡ್ರೆ ಮಲಗ್ತಿದ್ದು. ಅದರಲ್ಲಿ ಅಲ್ಲಿ ಮಲಕ ಅಂತ ಹೇಳಿದ್ರು ಅವ್ನು ಮಲಗ್ತಾನ. ಅವನು ಶಿಶ್ವಾರಕ್ಕೆ ಹೋಗಲ್ಲ, ಅಂಗನವಾಡಿಗೆ ಹೋಗಲ್ಲ ಅಂತ ಹೇಳ್ತಿಲ್ಲ, ಆದರೆ ಅಲ್ಲಿ ಮಲಗಲ್ಲ ಅಮ್ಮ, ನಾನು ಮಲಗಲ್ಲ, ಹೇಳು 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 ನೀನು ಅಂತಿದ್ದ. ಹಾಗಾಗಿ ಇವತ್ತು ಹೋಗಿ ಹೇಳ್ಬಿಟ್ಟೆ ಬಂದಿದ್ದೀನಿ, ಅವ್ನು ಮಲಗಲ್ಲ, ದಯವಿಟ್ಟು ಹಿಂಸೆ ಕೊಡಬೇಡಿ ಅವನಿಗೆ, ಅವ್ನು ಕೂತಿರ್ತಾನೆ ಸುಮ್ಮನೆ, ಬೇರೆಯವ್ರಿಗೆ ಡಿಸ್ಟರ್ಬ್ ಮಾಡಲ್ಲ ಅಂತೇಳಿ. ಅವನು ಕೇಳಿದ್ರೆ ನಾನು ಯಾವ ಮಕ್ಕಳನ್ನೂ ಮುಟ್ಟಲ್ಲಮ್ಮ, ನಾನು ಸುಮ್ಮನೆ ಇರ್ತೀನಿ ಅಂತ ಹೇಳ್ತಾನೆ. ತುಂಬ ಮಾತಾಡ್ತಾನಂತೆ. ತುಂಬ ಮಾತಾಡೋದು ಅಂದರೆ ಇವನೇ ಅಂತೆ. ಇವತ್ತು ಅಂಗನವಾಡಿಲಿ ಮೇಡಮವ್ರು ಹೇಳ್ತಿದ್ರು, ತುಂಬ ಮಾತಾಡ್ತಾನೆ ಇವನು, ಎಲ್ಲರಿಗಿಂತ ಜಾಸ್ತಿ ಮಾತಾಡೋದೇ ಇವನು ಅಂತ. ಒಟ್ಟಿನಲ್ಲಿ ಸುಮ್ಮನೆ ಇರ್ತಾನಂದರೆ ಹೋಗಿ 5 ನಿಮಿಷ ಅಳ್ತಾನೆ ಅಷ್ಟೇ. ಹಾಗೆ ಇನ್ನೊಂದ್ಸಲ ಎಲ್ಲರಿಗೂ thanks ನನ್ನ ಬರ್ಡೇಗೆ ವಿಶ್ ಮಾಡಿದ್ದಕ್ಕೆ. ಬನ್ನಿ ನೋಡೋಣ ಯಾವ ರೀತಿಯಾಗಿ ಸೆಲೆಬ್ರೇಷನ್ ಎಲ್ಲ ಏನಿಲ್ಲ, ಬರ್ಡೇ ಸೆಲೆಬ್ರೇಷನ್ ಮಾಡ್ಕೋಬೇಕು ಅಂತ ಏನು ಅನ್ನಿಸ್ತಿಲ್ಲ. ನನಗೇನು ನೆನಪಾಗ್ತಿದೆ ಅಂದರೆ ಇವತ್ತು ನಾನು ನನ್ನ ಡೆಲಿವರಿ ಟೈಮ್ ನೆನಪಾಗ್ತಿದೆ ನನಗಿವತ್ತು. ಅದು ಯಾಕೆ ಅಂತ ಗೊತ್ತಿಲ್ಲ. ಡೆಲಿವರಿ ನಾನು ನನ್ನ ಮಗನಿಗೆ ಜನ್ಮ ಕೊಟ್ಟಿದ್ದ ದಿನ ನೆನಪಾಗ್ತಿದೆ ಅಷ್ಟೇ, ಬೇರೆ ಏನೂ ನೆನಪಾಗ್ತಿಲ್ಲ. ಆದರೆ ನಮ್ಮಮ್ಮ, ಯಾಕಂದರೆ ನಾನು ನನ್ನ ಮಗಂಗೆ ಜನ್ಮ ಕೊಡ್ಬೇಕಾದ್ರೆ ಎಷ್ಟೆಲ್ಲ ಪೇಯ್ನ್ ಅನುಭವಿಸಿದ್ದು, ನಮ್ಮಮ್ಮ ಹೆಂಗೆಲ್ಲ ಇರ್ಬೋದು. ಅದು ಅಲ್ದಲೆ ನನಗಾದ್ರೂ 3 ವರ್ಷ ಇರಲಿಲ್ಲ ನನಗೆ ಡಿಂಪು ಹುಟ್ಟಿದ್ದೆ ನನ್ನ ಮದುವೆಯಾಗಿ 3 ವರ್ಷ ಆದಮೇಲೆ. ನಮ್ಮಮ್ಮಂಗೆ 12 ವರ್ಷ ಮಕ್ಕಳಿರಲಿ, 12 ವರ್ಷ ಮಕ್ಕಳಿರಲಿಲ್ಲ. 12 ವರ್ಷದ ಮೇಲೆ ಹುಟ್ಟಿದ್ದೆ ನಾವು, ಗೊತ್ತಾ. ಹಾಗಾಗಿ ಅದೆಲ್ಲ ನೆನಪಾಗ್ತಿತ್ತು ಇವತ್ತು. 3 ವರ್ಷಕ್ಕೆ ಇಷ್ಟೆಲ್ಲ ಮಾತಾಡಿದ್ರು, ಅದು ಈಗಿನ ಕಾಲದಲ್ಲಿ, ಇನ್ನು ಅವಾಗಿನ ಕಾಲದಲ್ಲಿ ಯಾವ ರೀತಿ ಎಲ್ಲ ನಮ್ಮಮ್ಮಗೆ ಮಾತಾಡಿರ್ಬೋದು ಅಂತೆಲ್ಲ ನೆನಪಾಗ್ತಿತ್ತು. ಸ್ವಲ್ಪ ಬೇಜಾರಾಯಿತು, ಹೆಂಗೆಲ್ಲ ಮಾತಾಡಿರ್ತಾರಲ್ವ ಅವಾಗ ಅಂತೇಳಿ. ಅಷ್ಟೇ ನೆನಪಾಗ್ತಾ ಇದ್ದಿದ್ದು. ಹಾಗೆ ನಮ್ಮ ಚೈಲ್ಡ್ಹುಡ್ ಡೇಸ್ ಎಲ್ಲ, ಹುಟ್ಟಿದ ದಿನ ಅಂದಮೇಲೆ ಹೆಂಗೆ ಮಾಡ್ತಿದ್ದು ಅದು ಅದು ಇದು ಅದೇ ನೆನಪಾಗೋದು, ಇನ್ನೇನು ನೆನಪಾಗುತ್ತಲ್ವ. ಹಾಗೆಯೇ ನನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ ನನ್ನ ತಮ್ಮ ಊರಿಂದ ಬಂದು ಕೇಕ್ ಕಟ್ ಮಾಡಿಸೋಗಿದ್ದ. ಸೊ ಅದು ತುಂಬ ನಿನ್ನೆ ರಾತ್ರಿಯಿಂದ ಅದು ನೆನಪಾಗ್ತಿತ್ತು. ನನ್ನ ತಮ್ಮ ಬಂದು, ನಾನು ಪ್ರೆಗ್ನೆಂಟ್ ಇದ್ದೆ ಅವಾಗ, ಆ ಟೈಮ್ನಲ್ಲಿ ನನ್ನ ತಮ್ಮ ಊರಿಂದ ಬಂದು, ಅದು ನೈಟ್ 8:30ನೋ 9 ಗಂಟೆನೋ ಆಗಿತ್ತು ಅವ್ನು ಬರೋದ್ರೊಳಗಡೆ. ಹೇಳೇ ಇರಲಿಲ್ಲ ಬರ್ತೀನಿ ಅಂತೇಳಿ. ಹಂಗೆ ಸಡನ್ನಾಗಿ ಬಂದು, ನಮ್ಮನೆಯವ್ರು ಆಲ್ರೆಡಿ ತಂದಿದ್ರು ಕೇಕ್ನ, ಅವನು ಸಡನ್ನಾಗಿ ತಗೊಂಬಂದಿದ್ದ ಸರ್ಪ್ರೈಸಾಗಿ. ಅದು ತುಂಬ ನೆನಪಾಗ್ತಿತ್ತು ರಾತ್ರಿಯಿಂದ, ನನ್ನ ತಮ್ಮ ನನ್ನ ಬರ್ತಡೇಗೆ ಅಂತೇಳಿ ಅಲ್ಲಿಂದ ಬಂದು ಕೇಕ್ ಕಟ್ ಮಾಡಿಸೋಗಿದ್ದ ಅಂತೇಳಿ. ಒಂದು ಸಲನೂ ನಾನು ಕೇಕ್ ಕಟ್ ಮಾಡಿರಲಿಲ್ಲ.
ಮದುವೆಗಿಂತ ಮುಂಚೆ, ಮದುವೆ ಆದಮೇಲೆ ಈ ಕೇಕ್ ಕಟಿಂಗ್ ಎಲ್ಲ ಮಾಡ್ತಾ ಇರೋದು. ಅದರಲ್ಲೂ ನನ್ನ ತಮ್ಮ ಕೇಕ್ ತೊಗೊಬಂದು ಕಟ್ ಮಾಡಿಸಿದ್ನಲ್ವ, ಅದು ತುಂಬ ಅಂದರೆ ತುಂಬ ನೆನಪಾಗ್ತಿತ್ತು. ಏನೋ ಒಂಥರ ಖುಷಿ ಆಗ್ತಿತ್ತು ಅದು ನೆನೆಸ್ಕೊಂಡು ಅಷ್ಟೇ. ಇನ್ನು ಈ ಬರ್ತಡೇಲಿ ಇನ್ನೇನಿರುತ್ತಲ್ವ, ಕೇಕ್ ಕಟ್ಟಿಂಗು, ತಿನ್ನೋದು. ಕೇಕ್ ಕಟ್ ಮಾಡೋಕ್ಕೆಲ್ಲ ಇಂಟ್ರೆಸ್ಟ್ ಇಲ್ಲ. ಡಿಂಪು ಇದ್ದಾನೆ ಇವಾಗ. ಅವಾಗ ಅಂದರೆ ಡಿಂಪು ಇರಲಿಲ್ಲ, ಏನೂ ಸೆಲೆಬ್ರೇಷನ್ನೇ ಮಾಡೋಕ್ಕಾಗ್ತಿರಲಿಲ್ಲ ಆ್ಯನಿವರ್ಸರಿ ಬಿಟ್ಟರೆ. ಬರ್ಡೇ ಒಂದು ತಗೊಬಂದು ಕೇಕ್ ಕಟ್ ಮಾಡಿಸೋರು ನಮ್ಮ ಮನೆಯವರು. ಡಿಂಪು ಹುಟ್ಟಿದ ಮೇಲೆ ನಮ್ಮ ಮನೆಯವರು ಬರ್ಡೇಗೆ ಕೇಕ್ ಕಟ್ ಮಾಡಿಸ್ತಿರೋದು. ಅದಕ್ಕಿಂತ ಮುಂಚೆ "ಏ ಬಿಡು, ನೀನು ಮಾಡಿರ್ತೀವಲ್ಲ ಸಾಕು" ಅಂತ ಹೇಳೋರು. ಅಷ್ಟೇ. ಏನಾದರೂ ಫಿಟಿಲ್ ಕುಯ್ತವಳೆ ಅಂತ ಅನ್ನಿಸ್ಬೋದು, ಆದ್ರೂ ಏನೋ ಹೇಳ್ಕೋಬೇಕು ಅಂತ ಅನ್ನಿಸ್ತು, ಹೇಳ್ಕೊಂಡೆ. Thank you. Next ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ, ನೋಡೋಣ. ಏನಾದರೂ ಸ್ಪೆಷಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆದರೆ ಏನಾದರೂ ಸ್ಪೆಷಲ್ ಅಂದರೆ ನಾವು ಪ್ಯೂರ್ ವೆಜ್ಜು, ಸೊ ಹಾಗಾಗಿ ವೆಜ್ಜಲ್ಲೇ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಾಂದರೆ ನನ್ನ ಬರ್ಡೇಗೆ ನಾನೇ ಏನಾದರೂ ಮಾಡೋದು ಬೇಕಾ ಅಂತನೂ ಮೈಂಡಲ್ಲಿ ಇರುತ್ತಲ್ವ. ನೋಡೋಣ ಏನು ಮಾಡೋದು. ಸಂಜೆ ತನಕ ಟೈಮ್ ಐತೆ, ಈಗಿನ 12:30 ಅಷ್ಟೇ. ನೋಡೋಣ, ಕಂಟಿನ್ಯೂ ಮಾಡ್ತೀನಿ ವಿಡಿಯೋನ. ಅಕ್ಕಿ ತೊಳ್ದಾಕಿದ್ನಲ್ವ, ಅವನ್ನೆಲ್ಲ ಒಣ್ಗಕ್ಕೆ ಹಾಕಿದ್ದೆ ನಿನ್ನೆ. ಸ್ವಲ್ಪ ಮೊನ್ನೆ ತೊಳೆದಿದ್ದು ಮನೆ ಒಳಗಡೆನೆ ಒಣಗಿಸಿದ್ದೆ. ಮನೆ ಒಳಗಡೆನೆ ನೆರಳಲ್ಲಿ ಒಣಗಿಸಿ ಇವತ್ತು ಬಿಸಿಲಿಗೆ ಅಂತ ಹಾಕಿದ್ರೆ ಮೋಡ ಕವರ್ ಆಗಿಬಿಟ್ಟೈತೆ, ಬಿಸಿಲೇ ಇಲ್ಲ. ಅದಕ್ಕೆ ಯಾಕೆ ಬೇಕು ಮಳೆ ಗಿಳೆ ಬಂದರೆ ಅಂತ ಎತ್ತಿಡೋಕ್ಕೆ ಅಂತ ಬಂದಿದ್ದೀನಿ. ನೋಡಿ, ಆ ಗುಡ್ಡ ಕಾಣಿಸ್ತಿದೆಯಾ? ಅಲ್ಲಿ ಮಳೆ ಆಗ್ತಾ ಇದೆ. ಸಿ, ಆ ಗುಡ್ಡಕ್ಕೆ ಆಲ್ರೆಡಿ ಮಳೆ ಬರ್ತಿದೆ. ಹಾಗೆ ಈ ಕಡೆ ಈ ಗುಡ್ಡಕ್ಕೆ ಸೋನೆ ಥರ ಆಗ್ತಾ ಇದೆ. ಗೆಸ್ ಮಾಡ್ಬೋದು ಮಳೆ ಎಲ್ಲಿ ಬರ್ತಿದೆ ಅಂತೇಳಿ. ಅಷ್ಟು ನಾಲೆಡ್ಜ್ ಅಂತೂ ಇದೆ ನನಗೆ. ಈಗ ಇದನ್ನೆಲ್ಲ ಎತ್ತಿಡ್ತೀನಿ. ಕೊಂಡೋಗಿ ಅಕ್ಕಿನೆಲ್ಲ ಒಳಗಡೆ ಇಟ್ಟೆ, ಆಲ್ರೆಡಿ ಮಳೆ ಬರ್ತಿದೆ. ಬ್ಯಾಕ್. ನಾನು ಆವಾಗಲೇ ಅಲ್ಲೊಂದು ಗುಡ್ಡ ತೋರಿಸಿದ್ನಲ್ಲ ನೋಡಿ, ಆ ಗುಡ್ಡ ಫುಲ್ ಕವರ್ ಆಗೋಗಿದೆ. ಇದು ಪಕ್ಕದ್ದು ಈ ಫುಲ್ ಮಳೆ. ಯಾರ ಮನೆ ಹೇಳ್ರಿ ಹಪ್ಳ? ಕರೆಕ್ಟ್ ಖಾಲಿ ಇವತ್ತಿಗೆ.
ಬಂದು.
ಹ್ಞೂ.
ಇನ್ನಷ್ಟು ತೆಗ್ದಾಕ.
ಮಳೆ ಬರ್ತಿತ್ತು. ಮಳೆ ಬರ್ತಿರೋದ್ರಿಂದ ಹಪ್ಳನ ಎಣ್ಣೆಗೆ ಹಾಕ್ಬಿಟ್ಟು ಕಾಫಿನ ಮಾಡಿಕೊಂಡು ಕುಡಿದ್ವಿ ಎಲ್ಲರೂ. ಕಾಫಿನ ಕುಡಿದು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಹರಟೆ ಹೊಡ್ಕೊಂಡು ಕೂತಿದ್ವಿ. ಅದು ಇದು ಅಂತ ಹೇಳಿ ಮಾತಾಡಿಕೊಂಡು, ಅಂದರೆ ಹರಟೆ ಹೊಡ್ಕೊಂಡು ಅಂದರೆ ಗೊಬ್ಬರಗಳು ಯಾವ ತರಬೇಕು, ಔಷಧಿ ಯಾವ ತರಬೇಕು ಅಂತೇಳಿ ಚಂದ್ರಣ್ಣ ಮತ್ತು ಪ್ರಸನ್ನ ಅವರು ಮಾತಾಡ್ತಾ ಕೂತಿದ್ರು. ಅವ್ರ ಜೊತೆ ನಾವು ಸುಮ್ಮನೆ ಕೂತ್ಕೊಂಡು ಅವ್ರು ಏನು ಮಾತಾಡ್ತಾರೆ ಅಂತ ಕೇಳಿಸ್ಕೊತಾ ಕೂತಿದ್ವು. ಡಿಂಪು ಇನ್ನೂ ಕರ್ಕೊ ಬಂದಿರಲಿಲ್ಲ. ಹೋಗಿ ಡಿಂಪುನ ಕರ್ಕೊಬಂದರು. ಹಾಗೆ ಮಳೆ ಬೇರೆ ಬರ್ತಿರೋದ್ರಿಂದ ಸೋನೆ ಮಳೆ ಅಂತ ಜಿಟಿ ಜಿಟಿ ಏನು ಬರ್ತಾನೆ ಇತ್ತು ಮಳೆ. ಸೊ ಹಾಗಾಗಿ ಚಂದ್ರು ಅಣ್ಣ ಕೂಡ ನಾನು ಊರಿಗೆ ಹೋಗ್ತೀನಿ ಅಂತೇಳಿ ಹೊರಟ್ರು. ಆಮೇಲೆ ನಮ್ಮ ಮನೆಯವ್ರು ಮನೇಲೇ ಇದ್ರಲ್ಲ ಅಂತೇಳಿ ಆ ಟೇಬಲ್ನಾರು ಫಿಟ್ ಮಾಡ್ತೀನಿ ತಡಿ ಅಂತ ಅಂದರು. ಸರಿ, ಹೆಂಗೋ ಅದು ಸುಮ್ಮನೆ ಮೂಲೆಯಲ್ಲಿ ಕೂತಿತ್ತಲ್ವ, ಎಲ್ಲಾದರೂ ಒಂದು ಹತ್ರ ಇಡ್ಬೋದಲ್ಲ ಅಂತೇಳಿ ಅದನ್ನು ಫಿಟ್ ಮಾಡೋಕ್ಕೆ ಅಂತೇಳಿ ಕೂತಿದ್ದಾರೆ. ಹಾಗೆ ನಾವು ಅಲ್ಲಿ ಟೇಪ್ ಕೂಡ ಸಿಕ್ತು, ಒಂದು ಅಳತೆ ಟೇಪು. ಅದರಲ್ಲಿ ಡಿಂಪು ಮತ್ತು ನಾನು ಹೈಟ್ನ ಚೆಕ್ ಮಾಡ್ಕೋತಾ ಇದ್ವಿ, ಎಷ್ಟು ಹೈಟ್ ಇದ್ವಿ ಇಬ್ಬರು ಅಂತ ಹೇಳ್ಬಿಟ್ಟು. ಅಷ್ಟರಲ್ಲಿ ನಮ್ಮ ಮನೆಯವರು ಅದನ್ನೆಲ್ಲ ನೀಟಾಗಿ ಸೆಟ್ ಮಾಡಿ ಹಾಕಿದ್ರು. ಇದು ಈ ಟೇಬಲ್ ಅವರ ದೊಡ್ಡಮ್ಮನ ಮಗನ ಮನೇಲಿ ಇದ್ದಿದ್ದು, ಅದನ್ನು ನಮ್ಮ ಮನೆಗೆ ಕೊಟ್ಟು ಕಳಿಸಿದ್ರು. ಅವಳು ಈಗ ದೊಡ್ಡವಳಾಗಿದ್ದಾಳೆ, ಅವಳು ಕೂತ್ಕೊಂಡು ಅದರಲ್ಲಿ ಓದ್ಕೊಳಕ್ಕಾಗಲ್ಲ ಅಂತೇಳಿ. ಹಾಗಾಗಿ ಈ ಟೇಬಲ್ ನಮ್ಮ ಮನೆಗೆ ಬಂದಿದೆ. ಈ ಟೇಬಲ್ನ ಈಗ ಅವಳು ನೋಡಿದ್ರೆ ಅವಳ ಮೆಮೊರೀಸ್ ಎಲ್ಲ ಒಬ್ಬರಿಂದ ಒಬ್ಬರಿಗೆ ಮೆಮೊರೀಸ್ ಶೇರ್ ಆಗ್ತವೆ. ನಾವೀಗ ಅವ್ರ ದೊಡ್ಡಪ್ಪ ಕೊಟ್ಟಿದ್ದು ಅಂತ ಹೇಳ್ತೀವಿ. ನೆಕ್ಸ್ಟು ಇದನ್ನ ಅವಳಿಗೆ ನನ್ನ ಟೇಬಲ್ ಇದು ಅಂತ ಫೀಲ್ ಇರುತ್ತೆ, ಚೆನ್ನಾಗಿರುತ್ತೆ ಒಂಥರ ಫೀಲಿಂಗು. ಸೊ ಆಗ ನೋಡಿ ಎಲ್ಲ ನೀಟಾಗಿ ಫಿಟ್ ಮಾಡಿದ್ದಾಯಿತು. ಡಿಂಪುಗಂತೂ ತುಂಬ ಅಂದರೆ ತುಂಬಾ ಖುಷಿ ಆಗ್ಬಿಟ್ಟೈತೆ ಟೇಬಲ್ನ ನೋಡಿಬಿಟ್ಟು. ಅವನು ಟೇಪ್ ಅಂಟಿಸೋದು ಅದು ಇದು ಅಂಟಿಸ್ಕೊಂಡು ಕೂತ್ಕೊಂಡು ಆಟ ಆಡ್ಕೊಂಡಿದ್ದ. ಅವನು ಓದ್ತಾನೋ ಬರಿತಾನೋ ಅದ್ರ ಮೇಲೆ ಅದು ಲೆಕ್ಕಕ್ಕೆ ಬರಲ್ಲ, ಸದ್ಯ ಖುಷಿಯಾಗಿದ್ದಾನೆ ಅದೊಂದೇ ಮ್ಯಾಟ್ರ್ ಆಗೋದು. ಏನಾದರೂ ಬರೀಲಿ, ಒಟ್ಟಿನಲ್ಲಿ ಟೇಬಲ್ ಅಂತಿದ್ರೆ ಅದರ ಮೇಲೆ ಕೂತ್ಕೊಂಡು ಎಂಥದಾದರೂ ಒಂದು ಬರಿತಾನೆ ಇರ್ತಾನೆ. ಸೊ ಹಾಗಾಗಿ ಈ ಟೇಬಲ್ನ ಸೆಟ್ ಮಾಡಿಕೊಟ್ಟಿದ್ದೀವಿ. ಹಾಗೆ ಸಂಜೆ ಕೇಕ್ನ ತಂದಿದ್ದರು, ಕೇಕ್ ಕಟ್ ಮಾಡೋಣ ಅಂತೇಳಿ ನಮ್ಮ ಮನೆಯವ್ರು ಹೋಗಿ 8 ಗಂಟೆಗೆಲ್ಲ ಕೇಕ್ನ ತಂದು ರೆಡಿ ಮಾಡಿ ಇಟ್ಟಿದ್ರು. ಬೇಡ ಏನು ಈ ಸಲ ಸುಮ್ಮನೆ ಇರಿ ಅಂದ್ರೂ ಕೇಳಿದ್ರೆ ಹೋಗಿ ಕೇಕ್ ತೊಗೊಬಂದಿದ್ದು, ಕೇಕ್ನ ತಂದಿದ್ದರು. ಹಾಗಾಗಿ ಚಿಕ್ಕದಾಗಿ ಕೇಕ್ನ ಕಟ್ ಮಾಡಿ ಊಟ ಎಲ್ಲ ಪಾರ್ಸಲ್ ತಂದಿದ್ದರು. ಏನೂ ಕೂಡ ಮನೇಲಿ ಮಾಡಲಿಲ್ಲ, ಬಿಡು ಪಾರ್ಸಲ್ ತರ್ತೀವಂತೆ ಅಂತ ಹೇಳಿದ್ರು. ಸರಿ ಅಂತೇಳಿ ನಾನು ಕೂಡ ಸುಮ್ಮನಾದೆ, ಯಾರು ಮಾಡ್ತಾರೆ ಅಂತೇಳ್ಬಿಟ್ಟು.
ಒತ್ಬೇಕಾ ಏನಾದ್ರೆ?
ಇಲ್ಲ ಇಲ್ಲ, ಅದು ಆನ್.
ಕಟ್ ಮಾಡ್ತೀರಾ?
ಎಡಿಟ್ ಮಾಡೇ ಮಾಡ್ತೀನಿ.
ಒಂದು ನಿಮಿಷ, ಅವ್ನು ಬರ್ತಿಲ್ಲ.
Happy birthday to you, Vinutha. Happy birthday to you, Vinutha. Happy birthday to you, Vinutha.
Cut ಮಾಡಿ.
Cut ಮಾಡಿ. ಇಬ್ಬರ ಸೇರ್ ಮಾಡಬೇಕು ಪಪ್ಪ ನೀವು.
ಯೇ ಹಾಂ, ಓ ಆಗಿದ್ದದೆ. ಹಾಂ, ಫಸ್ಟ್ ಆಯ್ತು, ಸರಿ ಸರಿ, ನೀವೇ ತಿನ್ನಿ.
ಅವನಿಗೆ ತಿನ್ಸು ಫಸ್ಟ್, ಯಾರಿಗೆ ತಿನ್ನಿಸ್ತು?
ತಿನ್ನು ತಿನ್ನು.
ನಿಧಾನ.
ತಗೊಳ್ಳು, ಪರವಾಗಿಲ್ಲ.
ವಿಡಿಯೋ ಬ್ಯಾಕ್ಗ್ರೌಂಡ್ ಕ್ಲಿಯರ್ ಮಾಡಕ್ ಬರಲ್ವಾ?
ಹ್ಞೂ, ಫೋಟೋದಲ್ಲಿ ಮಾಡ್ಬೋದು.
ತುಂಬಾ ಪ್ರೀತಿ ಕೊಡ್ತಾ ನಿಮಗೆ.
ಸೀನೇ ಇಲ್ಲ. ಹೌದಾ? ತಡ್ರ, ಎಂಜಾಯ್ ಇನ್ನ ಇಷ್ಟೇ. ಫೋಟೋ ತೆಗಿಲ್ಲ ಹೇಗೆ?
ಅಲ್ವಾ?
ಸ್ವಲ್ಪ ಕೂಡ ತಗೊಂಡು ತಿನ್ನಕ್ಕೆ.
ಸ್ವಲ್ಪ ಕೊಡ್ಬೇಕಂತ ಇನ್ನೇ ಬರ್ತಾರೆ ಬರ್ತಾರೆ.
ಪೀಸ್ ಕೇಕ್.
ತಗೊಂಡೋಗಿ ಖಾರ ಪುಡಿ ಆಡ್ತಾರೆ.
ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Keep supporting me. ಹಾಗೆ ನಾನು ಈ ಚಾನಲಲ್ಲಿ ಜಾಸ್ತಿ ವ್ಯೂಸ್ ಏನು ಬರ್ತಾ ಇಲ್ಲ. ಸೊ ಬೇರೆ ಚಾನಲ್ನ ಓಪನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಹೊಸ ಚಾನಲ್ನ. ನನ್ನ ಬರ್ತ್ಡೇ ಪ್ರಯುಕ್ತ ಇವತ್ತೇ ಓಪನ್ ಮಾಡೋಣ ಅಂತ ಅಂದ್ಕೊಂಡೆ. ಆದರೆ ಯಾಕೋ ನಾಳೆ ಓಪನ್ ಮಾಡಬೇಕು ಅಂತ ಅನ್ನಿಸ್ತಿದೆ. ಸೊ ನಾಳೆ ಹೊಸ ಚಾನಲ್ನ ಓಪನ್ ಮಾಡ್ಕೋತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಆ ಚಾನಲ್ಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, thank you for watching friends. ಯಾರೆಲ್ಲ ವಿಶ್ ಮಾಡಿದ್ದೀರಾ, ನಾನು ಬೆಳಗ್ಗೆನೇ ಹೇಳಿದ್ದೀನಿ thanks ಅಂತ. ಇನ್ನೂ ಹೆಚ್ಚು ಇನ್ನೂ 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 ಹೆಚ್ಚು ಜನ ವಿಶ್ ಮಾಡಿದ್ದೀರಾ ಈ ವರ್ಷ. ತುಂಬ ತುಂಬ thanks. ಯಾರೆಲ್ಲ ವಿಶ್ ಮಾಡಿದ್ದೀರಾ, ತುಂಬ thanks ಎಲ್ರಿಗೂ.